ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಅರಕೆರೆ ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ದೇವಾಲಯ. ಇಲ್ಲಿ ನೆಲೆಸಿರುವಂತಹ ಶ್ರೀ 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 ನಾಗನಾಥೇಶ್ವರ ಸ್ವಾಮಿ ಪವಾಡ ಸುಮಾರು ಸಾವಿರ ವರ್ಷಗಳಿಂದ ತನ್ನನ್ನು ನಂಬಿ ಬಂದ ಭಕ್ತಾದಿಗಳ ಹರಕೆ ಬೇಡಿಕೆ ಈಡೇರಿಸುತ್ತಿರುವುದು ಕಂಡುಬಂದಿತ್ತು. ಶ್ರೀನಿವಾಸಪುರ ಮುಳಬಾಗಿಲು ರಸ್ತೆಯ ಅರಕೆರೆ ಗ್ರಾಮದಲ್ಲಿ ಇಲ್ಲಿ ನೀವು ಕಾಣಬಹುದು. ಸಾವಿರ ವರ್ಷಗಳ ಪುರಾತನ ಲಿಂಗ ಪಾತಾಳ ಚಂಡಿಕೇಶ್ವರ ದೇವಾಲಯ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಲಿಂಗದ ಸುತ್ತ ಇರುವ ಹುತ್ತ ಮತ್ತು ನಾಗಮಣಿ ಸರ್ಪದ ಹುತ್ತ ಕಾಣಬಹುದು. ಒಂಬತ್ತರಿಂದ ಹನ್ನೊಂದು ವಾರಗಳ ಕಾಲ ಹಾಲನ್ನು ಹಾಕಿ ಪೂಜೆ ಮಾಡಿದರೆ ಹರಕೆ ಈಡೇರುತ್ತೆ ಎಂಬ ನಂಬಿಕೆಯನ್ನು ಕೂಡ ಇದೆ. ಈ ಒಂದು ಶ್ರೀ ನಾಗೇಶ್ವರ ದೇವಾಲಯ ತುಂಬಾ ಪುರಾತನ ದೇವಾಲಯವಾಗಿದ್ದು, ಸುಮಾರು ವರ್ಷಗಳ ಹಿಂದೆ ದೇವರ ಲಿಂಗಗಳನ್ನ ಕಳ್ಳತನ ಮಾಡಲು ಪ್ರಯತ್ನಿಸಿದಾಗ ಆ ಒಂದು ವ್ಯಕ್ತಿಗಳಿಗೆ ಕಣ್ಣು ಕಾಣದೆ ಒಂದು ಕಲ್ಯಾಣಿಯಲ್ಲಿ ಬಿಟ್ಟು ಹೋಗಿರ್ತಾರೆಂದು ಸಾರ್ವಜನಿಕರು ಹೇಳುವ ಮಾತು. ನಂತರ ಅಚ್ಚಮ್ಮ ಸಂತಪ್ಪ ದಂಪತಿಗಳು ಈ ಒಂದು ಜಾಗದಲ್ಲಿ ಕಲ್ಲನ್ನು ಇಟ್ಟು ಪೂಜಿಸಿರುತ್ತಾರೆ. ಅವರಿಗೆ ಮಕ್ಕಳಿಲ್ಲದ ಕಾರಣ ದೇವರನ್ನ ನಂಬಿ ಪೂಜೆಯನ್ನು ಮಾಡ್ತಿದ್ರು. ಅವರಿಗೆ ಮಕ್ಕಳ ಪ್ರಾಪ್ತಿಯಾಗುತ್ತೆ ಎಂದು ಅವರ ಹಿರಿಯ ಮಗನಾದ ರಮೇಶ್ ಬಾಬು ಶ್ರೀ ನಾಗನಾಥೇಶ್ವರ ಸ್ವಾಮಿ ಕಲ್ಯಾಣಿಯಲ್ಲಿ ಬಿಟ್ಟು ಹೋಗಿದ್ದಂತಹ ವಿಗ್ರಹಗಳು ಕನಸಿನಲ್ಲಿ ಬಂದು ಎಚ್ಚರಿಸುತ್ತಿದ್ದಾರೆಂದು, ತದನಂತರ ಹೊಸದಾಗಿ ದೇವಸ್ಥಾನವನ್ನ ನಿರ್ಮಿಸಿ ಪ್ರತಿ ಸೋಮವಾರ ದೇವರಿಗೆ ವಿಶೇಷ ಪೂಜೆ, ಮಂಗಳಾರತಿ, ಅನ್ನದಾನ ಮಾಡುತ್ತಿರುವುದಾಗಿ ಮತ್ತು ದೇವಾಲಯದ ಆವರಣದಲ್ಲಿ ಸುಮಾರು ಹತ್ತು ಟನ್ ತೂಕದಲ್ಲಿ ಏಕಶಿಲಾ ನಂದಿ ವಿಗ್ರಹ ರೂಪುಗೊಳ್ಳಲಿದೆ. ಇದು ತಾಲೂಕಿನಲ್ಲಿಯೇ ದೊಡ್ಡ ವಿಗ್ರಹವಾಗಲಿದೆ ಎಂದು ತಿಳಿಸಿದರು. ಮುಂಬರುವ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಂಚಲಿಂಗ ಕ್ಷೇತ್ರ ಅರಕೆರೆ ಗ್ರಾಮದಲ್ಲಿ ಬ್ರಹ್ಮೋತ್ಸವ, ಕಲ್ಯಾಣೋತ್ಸವ, ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ರಥೋತ್ಸವ ಜಾತ್ರೆ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಭಾಗವಹಿಸಲಿದ್ದಾರೆ ಎಂದು ಆಡಳಿತಾಧಿಕಾರಿ ರಮೇಶ್ ಬಾಬು ಅವರ ಮಗಳಾದ ಶ್ರೀಮತಿ ಶ್ರುತಿರವರು ತಿಳಿಸಿದರು.
ಈ ಹುತ್ತದಲ್ಲಿ ನಾಗಮಣಿ ಒಂದು ಹೋಲಲ್ಲಿ ಯಾವ ಹೋಲಲ್ಲಿ ಬಂದು ದರ್ಶನ ಕೊಡ್ತಾನೆ, ಯಾರಿಗ್ ಯಾರಿಗಾಗುತ್ತೆ ಗೊತ್ತಾಗಲ್ಲ. ಈ ಹುತ್ತಕ್ಕೆ ಹಾಲು ಹಾಕೋ ಕಾರಣ ಏನಂದ್ರೆ, ಹುತ್ತದಲ್ಲಿ ಇರೋ ಹಾವಿಗೆ ಆಹಾರ ಬೇಕು, ಆಹಾರಕ್ಕೋಸ್ಕರ ಮಣ್ಣು ತಿನ್ನುತ್ತೆ, ಹಾಲು ಕುಡಿಯಲ್ಲ. ಅದಕ್ಕೆ ಬಂದು ಹರಕೆ ಮಾಡ್ಕೊಂಡು ಹೋದವ್ರಿಗೆ, ಮಕ್ಳ ಮಕ್ಳು ಇಲ್ದವ್ರಿಗೆ, ಮದುವೆ ಇಲ್ದವ್ರಿಗೆ ಏನು ಅವ್ರ ಹರಕೆ ಮಾಡ್ಕೊಂಡು ನೆರವೇರ್ತಾ ಇದೆ. ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಶ್ರೀ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯ. ಸುಮಾರು ಚೇಳರ ಕಾಲ ಸಾವಿರ ವರ್ಷಗಳ ಹಿಂದೆ ಅಂತ ಏನ ನಾಗಮಣಿ ಬರ್ಬೇಕಂತ ಒಂದ್ ಸಾವಿರ ವರ್ಷ ಯಾರಿಗೂ ಕಚ್ಚಿದೇ ಇದ್ರೆ ಅದು ನಾಗಮಣಿ ಬರುತ್ತೆ. ಆ ಲಿಂಗ ಸಿಕ್ಕಿರೋದು ಆ ಕೊಳದಲ್ಲಿ ಬಿಸಾಕ್ಬಿಟ್ಟು ಹಾಕ್ತಾರೆ. ಅಲ್ಲಿ ವಿಶೇಷ ಅಂದ್ರೆ ಆ ಚೌಡೇಶ್ವರಿ ಕೊಳ ಅಂತ ಕಣ್ಣು ಕಾಣಿಸ್ತಿರೋ ಅಲ್ಲಿ ಬಿಸಾಕ್ಬಿಟ್ಟು ಲಿಂಗನ್ನ, ನೀರು ಕಮ್ಮಿ ಆದ ತಕ್ಷಣನೇ ಅದು ಲಿಂಗ ಕಾಣಿಸಿದ ತಕ್ಷಣ ಮಳೆ ಬರ್ತಾ ಇದೆ.
ನಾನು ನಾಗರಾಜ್ ಅಂತ ಯಮನೂರು, ಹಾಲಿ ಶ್ರೀನಿವಾಸಪುರ ವಾಸ. ನಾವು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ನಾವೇನು ಅಂದ್ ಅಂದ್ಕೊಂಡಿದ್ದೀವಿ ಅದು ನಡೀತಾ ಇದೆ. ನೈಂಟಿ ಪರ್ಸೆಂಟ್ ದೇವ್ರನ್ನ ನಂಬ್ಕೊಂಡು ನಾವು ಪ್ರತಿ ವರ್ಷವೂ ಪ್ರತಿ ತಿಂಗಳು ಬರ್ತಾನೆ ಇರ್ತೀವಿ, ಪ್ರತಿ ವಾರನೂ ಬರ್ತಾನೆ ಇರ್ತೀವಿ. ಇಲ್ಲಿ ಬಂದಿದ ತಕ್ಷಣ ಬಂದಿದ್ರೆ ಯಾವುದೇ ನಮ್ಗೆ ಅನಾನುಕೂಲ ಆಗಿಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
చూస్తున్నాము. మాకు మంచి జరిగింది. ఇల్లు ఆవులు బాగున్నాయి. మాకు బాగా మంచి జరిగింది. ఇది కేకేనల్లి కేకేనల్లి దేవస్థానం నుంచి వస్తాం, ఐదేళ్ళ నుంచి వస్తున్నాం. బాగా మంచి జరిగింది. మా పిల్లలకి బాగా మేలైంది స్వామికి.
ಆಯಿತು, ಹತ್ತು ವರ್ಷದಿಂದ ಇಲ್ಲಿಗೆ ಬರ್ತಿದ್ದೀನಿ. ಮಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಮತ್ತು ಇಲ್ಲಿ ಬಂದು ಹರಕೆ ಮಾಡಿಕೊಂಡು ಮಗಳಿಗೆ ಆಪ್ರೇಷನ್ ಮಾಡಿಸಿದ್ರಿ. ಚೆನ್ನಾಗೆಲ್ಲ ಸಕ್ಸಸ್ ಆಗಿದೆ. ಆಗ್ಲಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ದೀನಿ. ಮಾಡಿಸೋರು ಇದ್ದರೆ ಮಾಡಿಸ್ಬೋದು. ಬಂದು ಹರಕೆ ಕಟ್ಕೊಂಡ್ರೆ ನನಗೆಲ್ಲ ಆಗಿದೆ. ಹರಕೆ ಕಟ್ಕೊಂಡಾಗ್ಲಿಂದ ವರ್ಷ ವರ್ಷ ಈ ತಿಂಗಳಲ್ಲಿ ಮಾಡಿಸ್ತೀರಿ ನಾವು ಅಭಿಷೇಕ ಅಂಥದ್ದೆಲ್ಲ. ಎಲ್ಲ ಒಳ್ಳೆಯದಾಗಿದೆ.
ಇದೆ. ಎಲ್ಲ ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗ್ತಾ ಇದೆ. ತುಂಬ ಜನ ಬಂದು ಹರಕೆ ಹೊತ್ಕೊಂಡು ಹೋಗಿ ಬಂದು, ಮತ್ತು ಎಷ್ಟೊಂದು ಜನ ಬಂದು ಮಹಾದ್ವಾರಗೆ ಮಹಾದ್ವಾರ ಮಾಡಿಸ್ಬೇಕು ಅಂದ್ಬಿಟ್ಟು ಏನೋ ಅಂದ್ಕೊಂಡಿದ್ದಾರೆ, ಅವ್ರು ಬಂದು ದಾನಗಳು ಕೊಟ್ಟಿದ್ದಾರೆ. ಸೊ ಎಷ್ಟೊಂದು ಜನ ಬಂದು ಮಾಡ್ತಾ ಇದ್ದಾರೆ, ಒಂದೊಂದಾಗಿ ಇವಾಗ ಇವಾಗ ಮಾಡ್ತಾ ಇದ್ದಾರೆ. ಬಟ್ ಫಸ್ಟಿಂದ ಏನು ಅಂದರೆ ಅಪ್ಪ ಒಬ್ಬರೇ ಇಲ್ಲಿ ಬಂದು ಅವ್ರಾಗ ಅವರು ದುಡ್ಡಿಂದ ಖರ್ಚು ಮಾಡಿ ಇದೆಲ್ಲ ಮಾಡಿರೋದು, ಇದೆಲ್ಲ ಆಸ್ತಿ ಎಲ್ಲ ತೊಗೊಂಡು ಜಮೀನು ತೊಗೊಂಡು ಮಾಡಿರೋದು. ಈಗ ನಾನು ಬಂದಿದ್ದೀನಿ, ಎಜುಕೇಷನ್ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸಿ ನಾನು ನನಗೆ ಶಕ್ತಿ ಕೊಟ್ಟಿದ್ದಾರೆ ದೇವರು, ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗಷ್ಟೋ ಅಷ್ಟು ಮಾಡ್ತಾಯಿದ್ದೀನಿ. ಇವಾಗ ಬೆಂಬಲ ಆಗಿ ನನ್ನ ಹಸ್ಬೆಂಡ್ ಪ್ರೇಮ್ ತೇಜ್ ಚಂದ್ರ ಅವ್ರು ಇಲ್ಲ ಇವಾಗ, ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಇವಾಗ. ಅವರು ಅವರಿಂದ ನನ್ನ ಅಪ್ಪ ಸಪೋರ್ಟಿಂದ, ಅಮ್ಮ ಸಪೋರ್ಟಿಂದ, ಎಲ್ಲ ಸಪೋರ್ಟಿಂದ ನಾನು ನಡೆಸ್ತಾ ಇದ್ದೀನಿ. ಹೆಂಗೋ ಅಪ್ಪ ಜೊತೆ ಎಷ್ಟಾದರೆ ಅಷ್ಟು ನಮ್ಮ ಕೈಯಿಂದ ಮಾಡ್ತಾ ಇದ್ದೀವಿ. ನೋಡೋಣ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಬನ್ನಿ, ಎಲ್ಲರೂ ಬನ್ನಿ.
ಮೂರು ಶ್ರೀ ಶ್ರೀನಿವಾಸಪುರ ತಾಲೂಕು ನಾಗನಾಥೇಶ್ವರ ಸ್ವಾಮಿ ದೇವಾಲಯ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಶಿವಕುಮಾರ ಸ್ವಾಮೀಜಿಯಿಂದ ಇಲ್ಲಿ ಪ್ರತಿಷ್ಠಾಪನೆ ಆಯಿತು, ಅವರ ಕೈಯಿಂದ, ಅಮೃತ ಹಸ್ತದಿಂದ. ಅದರ ಮೊದಲು ಇದು ಹಳೆ ವರ್ಷಗಳಿಂದ ಹಳೆ ಹಳೆ ದೇವಸ್ಥಾನವಾಗಿತ್ತು. ಶಿಥಿಲವಾಗಿ ಸುಮಾರು ವರ್ಷಗಳು ಕಳೆದೋಗ್ಬಿಟ್ಟು ಲಿಂಗ ಯಾರೋ ನಿಧಿ ಇದೆ ಅಂತೇಳಿ ತಗೊಂಡೋಗ್ಬಿಟ್ಟು ಎಲ್ಲ ಬಾವಿಗೆ ಹಾಕ್ಬಿಟ್ಟು ಚೌಡೇಶ್ವರಿ ಕೊಳ ಅಂತೇಳಿ ಬಿಸಾಕಿ ಕಣ್ಣು ಕಾಣದೆ ಆಗಿ ಅಲ್ಲಿ ಬಿಸಾಕಿ ಹೋಗಿದ್ದಾರೆ. ಊರವ್ರು ಯಾರೋ ನೋಡಿ ಎತ್ತು ಒಳಗಡೆ ಹಾಕಿ ಬಾವಿಗೆ ಹಾಕಿ ಸುಮಾರು ದಿವಸ ಹಂಗೆ ಇದ್ಬಿಟ್ಟು ಲಿಂಗ ಕಾಣ್ತಾ ಇದ್ದಿದ್ದು. ಕಾಣಿದ ತಕ್ಷಣ ಮಳೆ ಬರ್ತಾ ಇದ್ದಿದ್ದು. ಆವಾಗ ನಾವು ನಮ್ಮ ತಾಯಿಯವರಾದಂಥ ಅಚ್ಚಮ್ಮ ಸಂಪತ್ತಪ್ಪ ಅಂತ ಇಲ್ಲಿ ಹಳೆಯ ದೇವಸ್ಥಾನಕ್ಕೆ ಬಂದು ಯಾವಾಗಲೂ ಪೂಜೆ ಮಾಡಿಕೊಂಡು ಅಲ್ಲೊಂದು ಕಲ್ಲು ಒಂದು ಕಲ್ಲು ಇಟ್ಕೊಂಡು ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಹಳೇ ದೇವಸ್ಥಾನ ಎಲ್ಲ ಬಿದ್ದೋಗಿರೋದು. ಅಲ್ಲಿ ಆದ್ಮೇಲೆ ಆಯಮ್ಮನಿಗೆ ಮಕ್ಕಳಿಲ್ಲದ ಕಾರಣ ಪೂಜೆ ಬಂದು ಮಾಡ್ಕೊಂಡು ಹೋಗ್ತಾ ಮಾಡ್ಕೊಂಡು ಹೋಗ್ತಾ ಸುಮಾರು ಒಂದಷ್ಟು ಆದಮೇಲೆ ಮೂರು ಜನ ಗಂಡು ಒಂದು ಹೆಣ್ಣು ಮಕ್ಕಳು ಜನನವಾಯಿತು. ಕಾಲಕ್ರಮೇಣ ಅವರು ತುಂಬ ಬಡವರಾಗಿ ಸ್ಥಿತಿವಂತರಾಗಿದ್ದವರು ಬಡವರಾಗ್ಬಿಟ್ಟು ಬೇರೆ ಅನ್ಯ ಜೀವನ ನಡೆಯೋದು ಕಷ್ಟ ಆಗ್ಬಿಟ್ಟು ಬೇರೆ ಊರಿಗೆ ಹೋಗಿದ್ರು. ಆ ದೊಡ್ಡ ಮಗ, ಹಿರಿಯ ಮಗ ರಮೇಶ್ ಬಾಬು ಇಪ್ಪತ್ತೈದು ವರ್ಷ ಆದಮೇಲೆ ಓಂಕಾರ ಶಬ್ದ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮೂರು ಗಂಟೆ ಆದಮೇಲೆ ಓಂಕಾರ, ಒಳ್ಳೆ ದೊಡ್ಡ ಋಷಿಮುನಿಗಳು ಓಂಕಾರ ಶಬ್ದ ಬಂದಂಗಾಗಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಲ್ಲಿ ಚೌಡೇಶ್ವರಿ ಕುಲದ ಹತ್ರ ಕೈ ಇಟ್ಟ ತಕ್ಷಣ ಲಿಂಗ ಕಾಣಿಸಿದ್ದು ಅವ್ರ ಕೈಗೆ. ನಮ್ಮ ಕೈಗೆ ಸಿಕ್ಕ ಸಿಕ್ಕಿದಾಗ ಅದನ್ನೇ ಅದೇ ಜಾಗದಲ್ಲಿ ಪ್ರ ರೀ ಪ್ರತಿಷ್ಠಾಪನೆ ಮಾಡುವಂಥ ಎರಡು ಸಾವಿರ ಇಸ್ವಿಯಲ್ಲಿ ಶಿವಕುಮಾರ ಸ್ವಾಮೀಜಿಯಿಂದ ಪ್ರತಿಷ್ಠಾಪನೆ ಮಾಡಿ ಆವತ್ತಿನಿಂದ ಇವತ್ತುವರೆಗೂ ಪ್ರತಿ ಸೋಮವಾರ ಅನ್ನದಾನ ಇರುತ್ತೆ, ಡೈಲಿ ಅಭಿಷೇಕ ಇರುತ್ತೆ. ಕಾರ್ತಿಕ್ ಸೋಮವಾರ ವಿಶೇಷ ತೆಪ್ಪೋತ್ಸವ ಹಾಗೂ ಇಲ್ಲಿ ಶಿವರಾತ್ರಿ ದಿವಸ ಎರಡು ಗಂಟೆಗೆ ಜಾತ್ರೆ ನಡೀತದೆ. ಕಲ್ಯಾಣೋತ್ಸವ, ವಿಶೇಷ ಕಾರ್ಯಕ್ರಮಗಳು, ಸಾವಿರಾರು ಜನ ಬಂದು ಭಕ್ತಾದಿಗಳು ಭಕ್ತ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲೇನಾಗಿದೆಯಪ್ಪ ಅಂದರೆ, ಒಂದು ಸಾವಿರ ವರ್ಷಗಳ ಹಿಂದೆನ ಹಾವು ಒಂದು ಹುತ್ತದಿಂದ ಬಂದು ಯಾರಿಗೆ ದರ್ಶನ ಕೊಡ್ತಾನೋ ಹೇಳೋಕ್ಕಾಗಲ್ಲ. ಇನ್ನು ನಾಗಮಣಿ ಇದೆ ಅಂತ ಸರ್ಪ ಬಂದು ಇಲ್ಲಿ ಕೂತ್ಕೊಂಡು ಓಡಾಡೋದು ಎಲ್ಲ ಮಾಡ್ತಾರೆ. ಅದು ಕೆಲವ್ರಿಗೆಲ್ಲ ಕಾಣಿಸ್ತಾ ಇದೆ. ಆ ಹುತ್ತಕ್ಕೆ ನಾವು ಹರಕೆ ಮಾಡ್ಕೊಂಡು ಹಾಲು ಹಾಕಿದ್ರೆ ಒಳ್ಳೇದಾಗ್ತಾ ಇದೆ. ಬಂದವ್ರಿಗೆ ಮಕ್ಕಳಿಲ್ದವರು, ಮದುವೆ ಇಲ್ದವರು ಅವ್ರ ಕಷ್ಟ ಏನು ಹೇಳ್ಕೊತಾ ಇದ್ದರೆ ಅಪ್ಪನ ಎಲ್ರಿಗೂ ದರ್ಶನ ಕೊಟ್ಟು ಪೂಜೆ ನಡ್ಕೊಂಡು ಬರ್ತಾಯಿದೆ. ನಾಳೆ ಎಂಟನೇ ತಾರೀಕು ಶಿವರಾತ್ರಿ ಜಾತ್ರೆ ಇದೆ. ಎರಡು ಗಂಟೆಗೆ ರಥೋತ್ಸವ. ನಮ್ಮ ಮಾಜಿ ಸ್ಪೀಕರ್ ಆದಂಥ ರಮೇಶ್ ಕುಮಾರ್ ಅವರು ಬರ್ತಾರೆ, ಸುತ್ತಮುತ್ತಲು ಜನಗಳು ಬರ್ತಾರೆ. ಸುಮಾರು ಸಾವಿರಾರು ಜನ ಬಂದು ಒಳ್ಳೆ ಅನ್ನದಾಸೋಹ ಎಲ್ಲ.